ಅಂತಂತ ವಿಂಧ್ಯಗಿರಿ ಬೆಟ್ಟ ಇದು. ಈಗ ನೆಕ್ಸ್ಟ್ ನಾವು ಚಂದ್ರಗಿರಿ ಬೆಟ್ಟಕ್ಕೆ ಹೋಗೋಣ. ಅಲ್ಲೇ ಕಾಣುತ್ತೆ ಅಲ್ವಾ, ಇಲ್ಲಿ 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 ಹಾಂ ಅಲ್ಲಿ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗೋಣ ಈಗ. ಆ್ಯಕ್ಚುಲಿ ಏನಂದರೆ ಗುರು, ತಂಪೊತ್ತಲ್ಲೇ ಇಳಿತಾ ಇದ್ದೀನಿ ಅಲ್ಲಿ. ಈಗ ಸಮಯ ಬಂದು ಎಂಟೂವರೆ, ಮೇಲೆ ಹತ್ತಿ ವಾಪಸ್ ಇಳಿತಾ ಇದ್ದೀನಿ. ಬೆಸ್ಟ್ ಪ್ಲೇಸ್, ಯಾವುದೇ ಪ್ಲೇಸ್ ಆಗಲಿ ಹತ್ತುವಂಥ ಜಾಗಗಳು ಏನಿರ್ತವೆ ಅವೆಲ್ಲವನ್ನು ಬೆಳಗ್ಗೆ ಹತ್ತಿ ಬಿಡ್ಬೇಕು. ಬಿಸಿಲು ಆಗೋಕ್ಕೆ ಮುಂಚೆ ಹತ್ತಿ ಇಳಿದ್ಬಿಟ್ರೆ ಬೆಸ್ಟ್ ಆಪ್ಷನ್ ನಮಗದು. ಈಗ ಸದ್ಯಕ್ಕೆ ಹತ್ತಿ ಇಳಿತಾ ಇದ್ದೀನಿ. ಇಲ್ಲಿ ಮೆಟ್ಲು ಏನಂದ್ರೆ ಗುರು, ವಿಶಾಲವಾಗಿ ದೊಡ್ಡ ದೊಡ್ಡ ಮೆಟ್ಲಿದಾವೆ, ಎಲ್ಲೂ ಜಾರಲ್ಲ. ಇದು ಚಂದ್ರಗಿರಿ ಬೆಟ್ಟ ಗುರು. ಇಲ್ಲಿ ಬಂದಾಗಲೂ ಅಷ್ಟೇ, ಇಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಮೇಲ್ಗಡೆ ಹೋಗ್ಬೇಕು. ಇದು ಎಂಟ್ರೆನ್ಸು. ಆ್ಯಕ್ಚುಲಿ ಇಲ್ಲಿಂದ ಹೋಗ್ತಾ ಇರೋದು ಈಗ. ಇಲ್ಲೂ ಕೂಡ ಗುರು ಬಂಡೆಗಳು ಎಲ್ಲೂ ಜಾರಲ್ಲ, ಫುಲ್ ಗ್ರಿಪ್ಪಲ್ಲಿದ್ದಾವೆ, ಹತ್ಬೋದು ಚೆನ್ನಾಗಿ. ಇದು ಸಣ್ಣ ಬೆಟ್ಟ ಅಲ್ವಾ, ಬೇಗ ಹತ್ತಿ ಬೇಗ ಇಳಿಬೋದು. ಬನ್ನಿ, ಆಲ್ಮೋಸ್ಟ್ ಬೇಗ ಹತ್ಬಿಟ್ಟು ಬೇಗ ಪಟ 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 ಇಳಿದು ಸೀದಾ ಮನೆಗೆ ಹೋಗ್ಬಿಟ್ಟು ತಿಂಡಿ ಮಾಡ್ಬೇಕು. ಇನ್ನು ಈಗ ತಿಂಡಿ ಬೇರೆ ಮಾಡಿಲ್ಲ. ಪ್ಲೇಸ್ ಮತ್ತು ಅಲ್ಟೆ ಗುರು. ಈಗ ನಾನು ಹೋಗ್ತಿರೋದು ಚಂದ್ರಗಿರಿ ಬೆಟ್ಟ, ಅಲ್ಲಿ ವಿಂಧ್ಯಗಿರಿ ಬೆಟ್ಟ. ಆವಾಗಲೇ ಆ ಕಡೆಯಿಂದ ಈ ಬೆಟ್ಟ ತೋರಿಸಿದ್ದೆ, ಇವಾಗ ಈ ಕಡೆಯಿಂದ ಆ ಪರ್ವತ ಆ ಬೆಟ್ಟನ ತೋರಿಸ್ತಾ ಇದ್ದೀನಿ. ಮಸ್ತಲ್ವಾ ಗುರುವೆ, ಹತ್ತದೇ ಖುಷಿ ಗುರು ಈ ಥರ. ಇಲ್ಲಿ ಗುರು ಕೊಳ ಕಲ್ಯಾಣಿ ಅಂತೀವಲ್ಲ ಹಂಗೆ ವಿಂಧ್ಯಗಿರಿ ಬೆಟ್ಟ, ಇದು ಚಂದ್ರಗಿರಿ. ಮಧ್ಯದಲ್ಲಿರುವಂಥದ್ದೇ ಕಲ್ಯಾಣಿ, ಅದ್ರ ಪಕ್ಕದಲ್ಲಿದೆಯಲ್ಲ ಅದೇ bus stand, Shravanabelagola bus stand. ಅಲ್ಲಿ ಸಾಮಾನ್ಯ ಜೂಮ್ ಮಾಡಿ ತೋರಿಸ್ತೀನಿ. gommateshwara ಕಾಣ್ತಾ ಇದೆ ವಿಗ್ರಹ, ಅಲ್ಲಿ ಕಾಣುತ್ತಲ್ಲ ಅದೇ gommateshwara. ಈಗ ಸ ಆ್ಯಕ್ಚುಲಿ ಇಲ್ಲಿ ನಿಮ್ಗೊಂದು ಏನಂತ ತೋರಿಸ್ತೀನಿ ಬನ್ನಿ ಇಲ್ಲಿ ಈಗ. ಆ್ಯಕ್ಚುಲಿ ಎಲ್ಲ ಗ್ಲಾಸ್ ಹಾಕ್ಬಿಟ್ಟು ಏನಕ್ಕೆ ಕವರ್ ಮಾಡಿದ್ದಾರೆ ಅಂದರೆ, ಇದು ಒಳಗಡೆ ಅಕ್ಷರಗಳಿದ್ದಾವೆ. ಆಗಿನ ಕಾಲದಲ್ಲ ಬಂಡೆ ಮೇಲೆ ಅವರ ಕೆತ್ತನೆಗಳು ಅಕ್ಷರಗಳನ್ನ ಬರೆದ್ಬಿಟ್ಟು ಹೋಗಿದ್ದಾರೆ. ಅದಕ್ಕೋಸ್ಕರ ಇದನ್ನ ಹಂಗೆ ಪ್ರಿಸರ್ವ್ ಮಾಡೋಕ್ಕೋಸ್ಕರ, ಉಳಿಸ್ಕೊಳಕ್ಕೋಸ್ಕರ ಗ್ಲಾಸ್ ಹಾಕಿ ಕವರ್ ಮಾಡಿದ್ದಾರೆ.
ಈಗ ಅಲ್ಲಿ ನೋಡಿದ್ವಲ್ಲ, ಅದೇ ಥರ ಗ್ಲಾಸು ವಿಂಧ್ಯಗಿರಿಲಿ ಸಹ ಹಾಕಿದ್ರು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅಲ್ಲೂ ಸಹ ಅಕ್ಷರಗಳು ಅವರ ಶಾಸನಗಳನ್ನ ಬಂಡೆ ಮೇಲೆ ಕೆತ್ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಅಲ್ಲಿ ಬಂಡೆ ಮೇಲೆ ಕೆತ್ತಿದ್ದಾರೆ, ಅದು ಅಳಸು ಹೋಗ್ದಂಗಿರಲಿ ಅಂತ ಅದ್ರ ಮೇಲೆ ಗ್ಲಾಸ್ ಹಾಕ್ಬಿಟ್ಟು ಪ್ರಿಸರ್ವ್ ಮಾಡಿದ್ದಾರೆ. ಈಗ ನಾವು ಬಂದ್ವಿ, ಐದರಿಂದ ಹತ್ತೇ ನಿಮಿಷ ಗುರು ಹತ್ತೋದು. ಚಂದ್ರಗಿರಿ ಸಣ್ಣ ಬೆಟ್ಟ ಅಲ್ವಾ, ಅಲ್ಲೇ ಬಂದೇ ಬಿಟ್ವಿ. ಇದೇ ಇರೋದೇ ಚಂದ್ರಗಿರಿ ಬೆಟ್ಟ. ಫುಲ್ ಟಾಪಿಗೆ ಬಂದಿದ್ದೀನಿ, ನೋಡ್ಬಿಟ್ಟು ವಾಪಸ್ ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ಬ್ಯಾಗ್ ತಗೊಂಡು ನಮ್ಮೂರಿಗೆ ಪಯಣನ ಬೆಳ್ಸೋಣ. ಅಲ್ಲಿಂದ ಎಂಟ್ರಿ ಗುರು. ಎಂಟ್ರಿ ಬಂದ ತಕ್ಷಣ ಇಲ್ಲಿ ಲೆಫ್ಟಿಗೆ ಬಂದರೆ ಈ ಕಡೆ ಹೋಗ್ತಾ ಇರೋದು. ಆ್ಯಕ್ಚುಲಿ ಅವ್ರನ್ನ ಕೇಳಿದೆ ವೀಡಿಯೋ ಮಾಡ್ಬೋದಾ ಅಂದರೆ, ಮೊಬೈಲಲ್ಲಿ ಮಾಡ್ಕೊಳ್ಳಿ, ಆದರೆ ಕ್ಯಾಮ್ರಲ್ಲಿ ಮಾಡಬೇಡಿ ಅಂದರೆ ಮೊಬೈಲ್ ಫೋನಲ್ಲೇ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಇದೆ ಬಸದಿಗಳು ಗುರು, ಎಷ್ಟೋ ಬಸದಿಗಳಿದ್ದಾವೆ. ಅದರಲ್ಲಿ ಇಲ್ಲೊಂದು ಬಸದಿ ಇದೆ, ಅದನ್ನು ನೋಡೋಣ ಬನ್ನಿ. ನಿಶಬ್ದವಾಗಿ ಗೋಕುಲ, ಇಲ್ಲೊಂದು ಬಸದಿ ಇದೆ, ನೋಡ್ಕೊಂಡು ಹೋಗೋಣ. ಆ್ಯಕ್ಚುಲಿ ಬಸದಿಗಳಂದರೆ ಈ ಥರ ಗುರು, ಎಲ್ಲ ತೀರ್ಥಂಕರ ಇರ್ತಾರಲ್ಲ, ಆ ತೀರ್ಥಂಕರ ಪ್ರತಿಯೊಬ್ಬೊಬ್ಬರದು ಒಂದೊಂದು ಕಡೆ ಇಟ್ಬಿಟ್ಟು ಬಸದಿ ಕಟ್ಟಿರ್ತಾರೆ. ಅಂದರೆ ಸಣ್ಣ ಸಣ್ಣ ದೇವಸ್ಥಾನಗಳು, ಅದನ್ನು ನೋಡ್ಕೊಂಡು ಹೋಗ್ಬೋದು. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಶಾಸನಗಳೆಲ್ಲ ಇದ್ದಾವೆ ಬಂಡೆ ಮೇಲೆ, ಯಾರು ಮುಟ್ಟಬಾರ್ದು ಅಂತೇಳಿ ಗ್ಲಾಸ್ ಹಾಕಿ ಪ್ರಿಸರ್ವ್ ಮಾಡಿಬಿಟ್ಟಿದ್ದಾರೆ. ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ಈ ಕಡೆಯಿಂದ ಕಾಣ್ತಾ ಇಲ್ಲ ಅನಿಸುತ್ತೆ. ಹಾಂ, ಗ್ಲಾಸ್ ಹಾಕ್ಬಿಟ್ಟು ಪ್ರಿಸರ್ವ್ ಮಾಡಿ, ಯಾರು ಮುಟ್ಟಬಾರ್ದು ಅಂತ. ಅಲ್ಲಿ gommateshwara ವಿಗ್ರಹ ಏನು ದೊಡ್ಡದು ನೋಡಿದ್ವಿ, ಅದೇ ಥರ ಸಣ್ಣ ಒಂದು ವಿಗ್ರಹ ಇದು. ಇಲ್ಲಿ ಒಂದು ಸಣ್ಣ ವಿಗ್ರಹ, ಇದು ಸಣ್ಣ ವಿಗ್ರಹ ಗುರು. ಇಲ್ಲಿಂದ ಅಲ್ಲಿ ಅಲ್ಲಿ ಕಾಣುತ್ತಲ್ಲ, ಅದು ದೊಡ್ಡ ವಿಗ್ರಹ ಗೊಮ್ಮಟಗಿರಿ.
ಆ್ಯಕ್ಚುಲಿ ಇಲ್ಲಿ ಸಣ್ಣ ಪುಟ್ಟ ಎಷ್ಟೊಂದು ಬಸದಿಗಳಿವೆ. ಬಸದಿ ಅಂದರೆ ಸಣ್ಣ ಪುಟ್ಟ ತೀರ್ಥಂಕರ ಇರ್ತಾರಲ್ಲ, ಅವೆಲ್ಲ ತೀರ್ಥಂಕರ ನೆನಪಿಗೆ ಒಂದೊಂದು ಕಡೆ ಒಂದೊಂದು ವಿಗ್ರಹ ಇಟ್ಬಿಟ್ಟು ಅವರದೇ ಆದ ವಿಗ್ರಹ ಇಟ್ಟು ಪೂಜೆ ಪುನಸ್ಕಾರ ನಡೀತಾನೆ ಇರುತ್ತೆ. ಇಲ್ಲಿ ಜಾಸ್ತಿ ಬರುವಂಥದ್ದೇ ಜೈನ ಧರ್ಮದವರು. ಎಲ್ಲ ಕಡೆ ಬಸದಿಗಳು, ಇದು ಒಂದು ಬಸದಿ, ಅಲ್ಲೊಂದು ಬಸದಿ, ಅಲ್ಲಿ ಆ ಕಡೆ ಎಲ್ಲ ಇರೋ ಎಲ್ಲ ಬಸದಿಗಳು. ಬಂಡೆ ಮೇಲೆ ಅವರ ಲೇಖನಗಳು, ಅಕ್ಷರಗಳನ್ನ ಕೆತ್ತಿ ಹೋಗ್ಬಿಟ್ಟಿದ್ದಾರೆ ಇಲ್ಲಿ. ಆ್ಯಕ್ಚುಲಿ ಈ ಥರ ಎಲ್ಲ ಕೆತ್ತನೆ ಮಾಡಿದ್ದಾರೆ. ಈ ಪಕ್ಕದಲ್ಲಿ ನೋಡಿದ್ರೆ ಇದು ಭಾಳ ಹಳೇದಾಗಿರೋದಕ್ಕೆ ಎಲ್ಲರೂ ಮುಟ್ಟಿ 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 ಹೋಗ್ಬಿಟ್ಟಿದೆ. ಇದು ಫುಲ್ ವಾಶ್ ಔಟ್ ಆಗ್ಬಿಟ್ಟಿದೆ. ಮುಟ್ಟದಂಗಿರ್ಲಿ ಅಂದರೆ ಎಲ್ಲ ಕಡೆ ಗ್ಲಾಸ್ ಹಾಕಿ ಪ್ರಿಸರ್ವ್ ಮಾಡ್ತಾ ಇದ್ದಾರೆ ಎಲ್ಲ. ನಾನು ಅವಾಗಲೇ ಹೇಳಿದ್ನಲ್ಲ ಗುರುವೆ, ಇಲ್ಲಿ ಗ್ಲಾಸ್ ಹಾಕ್ಬಿಟ್ಟು ಪ್ರಿಸರ್ವ್ ಮಾಡಿದ್ದಾರೆ. ಒಂದು ವೇಳೆ ಗ್ಲಾಸ್ ಹಾಕಲಿಲ್ಲ ಅಂದರೆ ಎಲ್ಲರೂ ಮುಟ್ಟಿ ಮುಟ್ಟಿ ಹಾಳು ಮಾಡ್ತಾರೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಈ ಥರ ಪ್ರಿಸರ್ವ್ ಮಾಡೋದು ಭಾಳ ಉತ್ತಮ. ಗ್ಲಾಸ್ ಹಾಕ್ಬಿಟ್ರೆ ಯಾರು ಮುಟ್ಟೋದೇ ಇಲ್ಲ ಅದನ್ನು. ಇಲ್ಲೊಂದಿದೆ, ಅಲ್ಲೊಂದಿದೆ, ಯಾರು ಮುಟ್ಟಬಾರ್ದು ಅವನ್ನೆಲ್ಲ. ಏನು ಗೊತ್ತಾ, ಅದೇ ಥರ ಉಳಿಸ್ಕೋಬೇಕು ಸುಮ್ಮನೆ ಅಷ್ಟೇ. ನೋಡಿ ಖುಷಿ ಪಡಬೇಕು. ಇಲ್ಲಿ ನೋಡಿ ಖುಷಿ ಪಡ್ಬೇಕು ಅಷ್ಟೇ, ಅದು ಮುಟ್ಟು ಮುಟ್ಟಕ್ಕೆಲ್ಲ ಹೋಗ್ಬಾರ್ದು ಅವನ್ನ. ಇದು ಬಂದ್ಬಿಟ್ಟು ಚಾವುಂಡರಾಯ ಬಸದಿ, ಭಾಳ ದೊಡ್ಡದಾಗಿದೆ ಗುರು ಇದು. ಒಳಗಡೆ ಹೋಗೋಣ ಬನ್ನಿ ಈಗ. ಆ್ಯಕ್ಚುಲಿ ಇಲ್ಲಿಗೆ ಮೇಲೆ ಬರ್ಬೇಕಂದ್ರೆ ಈ ಒಳಗಿಂದ ಬರಬೇಕು ಗುರು. ಎಷ್ಟು ಚಿಕ್ಕದಿದೆ ಗೊತ್ತಾ ಬಾಗಿಲಿದು, ಕೇವಲ ಮೂರಡಿ ಮಾತ್ರ ಇದೆ. ಮೆಟ್ಲು ನೋಡಿ ಹತ್ರ ಇದೆ, ಹಿಂಗೆ ಸಣ್ಣ ಸಣ್ಣದು ಹಿಂಗೆ ಕ್ರಾಸಲ್ಲಿ ಇಳಿಬೇಕು, ಸಣ್ಣ ಸಣ್ಣ ಮೆಟ್ಲುಗಳೆಲ್ಲ. ನಾನು ಸ್ವಲ್ಪ ಮಾತಾಡಿದ್ರು ಒಳಗಡೆ ಎಕೋ ಹೊಡೆಯುತ್ತೆ, ಯಾಕಂದರೆ ಯಾರೂ ಇಲ್ಲ ಜನಗಳು. ಇದು ಪಾರ್ಶ್ವನಾಥ ಬಸದಿ, ಸರಿನಾ? ಅದನ್ನೊಂದು ವಿಡಿಯೋ ನೋಡ್ಕೊಳ್ಳಿ. ಆ್ಯಕ್ಚುಲಿ ಈಗ ಕೆಳಗಡೆ ಇಳಿಯೋಣ ಬನ್ನಿ. ಸಣ್ಣ ಸಣ್ಣದಾದ ಮೆಟ್ಲುಗಳು ಬರ್ತಾ ಬರ್ತಾ ದೊಡ್ಡ ಮೆಟ್ಲು ಇಲ್ಲಿ.
ಆ್ಯಕ್ಚುಲಿ ವಿಂಧ್ಯಗಿರಿ ಬೆಟ್ಟಕ್ಕಿಂತ ಈ ಚಂದ್ರಗಿರಿ ಬೆಟ್ಟದಲ್ಲೇ ಅತಿ ಹೆಚ್ಚು ಬಸದಿಗಳು ಜಾಸ್ತಿ ಇದಾವೆ. ಇಲ್ಲಿ ಬಸದಿಗಳು ಜಾಸ್ತಿ ಇದೆ, ಆರಾಮಾಗಿ ಎಲ್ಲವನ್ನು ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ನಾನು ಆಲ್ಮೋಸ್ಟ್ ಎಲ್ಲ ಬಸದಿಗಳಿಗೂ ಹೋಗಿ ಬಂದ್ಬಿಟ್ಟಿದ್ದೀನಿ ಇಲ್ಲಿ. ಇನ್ನೂ ಆ ಕಡೆ ಬೆಟ್ಟದಲ್ಲಿ ಹೋಗೋಕ್ಕಾಗಲಿಲ್ಲ ಕೆಲವೊಂದಕ್ಕೆ, ಅಲ್ಲಿ ಕಮ್ಮಿ ಇದ್ದಾವೆ, ಏನು ಜಾಸ್ತಿ ಇಲ್ಲ ಅಲ್ಲಿ. ಇಲ್ಲಂತೂ ಸಖತ್ತು ಎಷ್ಟೊಂದು ಬಸ ಬಸದಿಗಳು ಲೆಕ್ಕ ಹಾಕಲಿಲ್ಲ, ಬಟ್ ಭಾಳ ಇದ್ದಾವೆ ಇಲ್ಲೆಲ್ಲ. ಆರಾಮಾಗಿ ನೋಡ್ಕೊಂಡು ಬರಬಹುದು. ಹೇಳಿಲ್ವಾ? ಶಾಂತಲಾದೇವಿಯವರ ಶಾಸನ ಸಾವಿರದ ನೂರ ಇಪ್ಪತ್ತ್ಮೂರು. ಆಗಿನ ಕಾಲದಲ್ಲಿ ಕಲ್ಲಿನ ಮೇಲೆ ಶಾಸನವನ್ನು ಬರೆದು ಬಿಟ್ಟು ಹೋಗಿದ್ದಾರೆ. ಇವಾಗೆಲ್ಲ ಪುಸ್ತಕದ ಬರೆ ಹಾಕಿ ಅಳ್ತಾರೆ. ಆದರೆ ಈ ಚಾವುಂಡರಾಯ ಬಸದಿ ಬರುತ್ತಲ್ವ, ಇಲ್ಲಿಗೆ ಬಂದಮೇಲೆ ಆ ಮೆಟ್ಲು ಹತ್ತೋದಿದೆ, ಅದು ಭಾಳ ಚೆನ್ನಾಗಿದೆ. ಚಿಕ್ಕದಾಗಿದ್ರು ಚೆನ್ನಾಗಿ ಹೋಗ್ಬೋದು. ಆ್ಯಕ್ಚುಲಿ ಒಳಗಡೆ ಎಲ್ಲ ನೋಡ್ಕೊಂಬಂದೆ, ಬಂದ್ಬಿಟ್ಟು ಹೊರಗೆ ಕೂತಿದ್ದೀನಿ. ಈ ಕೂತಿರೋ ಜಾಗ ನೋಡಿದ್ರೆ ಬಸದಿಗಳು ಎಷ್ಟೊಂದು ಬಸದಿಗಳಿದ್ದಾವೆ, ಎಲ್ಲ ನೋಡ್ಕೊಂಬಂದೆ. ಇದನ್ನು ಬಿಟ್ಟು ನಾನು ಈ ಕಡೆ ಹಿಂಗೆ ಆಪೋಸಿಟಲ್ಲಿ ನೋಡಿದ್ರೆ gommateshwara ಕಾಣ್ತಾ ಇದೆ. ಆ ಕಡೆ ವಿಂಧ್ಯಗಿರಿ ಬೆಟ್ಟದಲ್ಲಿರುವಂಥ gommateshwara ನ ವಿಗ್ರಹ ಇಲ್ಲಿಂದ ನೋಡ್ತಾ ಇದ್ದೀವಿ. ಪ್ಲೇಸ್ ಮಾತ್ರ ಸಖತ್ತಾಗಿದೆ ಗುರು. ಈಗಾಗಲೇ ಒಂಬತ್ತೂವರೆ ಆಗ್ತಾ ಇದೆ. ಏಳು ಗಂಟೆಗೆ ಶುರು ಮಾಡ್ದನು, ಎರಡು ಅವರ್ ಇಲ್ಲೇ ಸುತ್ತಾ ಇದ್ದೀನಿ. ಒಬ್ಬನೇ ಬಂದಿದ್ದೀನಲ್ವ, ಎಲ್ಲಿ ಬೇಕಾದ್ರೂ ಸುತ್ಬೋದು, ಏನು ಬೇಕಾದ್ರೂ ತಿರುಗಾಡ್ಬೋದು ಇಲ್ಲಿ. ಅದೇ ಒಬ್ಬರ ಜೊತೆಗೆ ಬಂದುಬಿಟ್ರೆ ಕಷ್ಟ, ಅವ್ರ ಜೊತೆಗೆ ಇರ್ಬೇಕು, ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಬರಬೇಕು, ಇವೆಲ್ಲ ರಿಸ್ಕು. ಒಬ್ಬನೇ ಬಂದರೆ ಭಾಳ ಉತ್ತಮ, ಎಲ್ಲಿ ಬೇಕಾದ್ರೂ ಸುತ್ತಾಡ್ಬೋದು, ಪಟ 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 ಸುತ್ತಿ ಪಟ ಪಟ ಹೋಗ್ಬೋದು. ಸದ್ಯಕ್ಕೆ ಒಂದು ನಾವು ಚಿಕ್ಕವರಿದ್ದಾಗ ಎಲ್ಲೂ ಸ್ಕೂಲಲ್ಲಿ ಟ್ರಿಪ್ಗಳು ಹೋಗಲಿಲ್ಲ ಗುರು, ಅದಕ್ಕೋಸ್ಕರ ಏನೋ ಗೊತ್ತಿಲ್ಲ. ಅದು ಈಗಂತೂ ಎಲ್ಲಿ ಪ್ಲೇಸ್ ನೋಡಿದ್ರು ಹೋಗ್ಬೇಕನ್ಸುತ್ತೆ. ಅನ್ಸ್ಕೊಂಡಿದ್ದ ತಕ್ಷಣನೇ ಒಂದು ಬ್ಯಾಗ್ ತಗ್ಲಾಕೊಂಡು ಒಂದು ವಾಟರ್ ಬಾಟ್ಲಿ ತಗೊಂಡು ಹೊರ್ಟ್ಬಿಡ್ತೀನಿ ನಾನು. ಯಾಕಂದರೆ ನೋಡಿಲ್ಲ, ಸ್ಕೂಲಲ್ಲಿ ಟ್ರಿಪ್ಗಳಲ್ಲಿ ಕರ್ಕೊಂಡು ಹೋಗಿಲ್ಲ ಹೋಗಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ನನಗೆ ನೆನಪಾಯ್ತಾ ಹೋಗ್ಬಿಡ್ಬೇಕು, ನೋಡ್ಕೊಂಡು ಬರ್ತಾ ಇರ್ತೀನಿ. ಅದಕ್ಕೆ ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಹುಡುಗರನ್ನೆಲ್ಲ ಸ್ಕೂಲ್ ಲೆವೆಲಲ್ಲಿ ಅವ್ರನ್ನ ಟ್ರಿಪ್ ಕಳಿಸ್ರಿ. ಶಾಲಾ ಪ್ರವಾಸ ಅಂತ ಕಳಿಸ್ತಾರಲ್ಲ, ನೀವು ಕರ್ಕೊಂಡು ಹೋಗೋದಲ್ಲ, ಆ ಪ್ರವಾಸ ಜೊತೆಗೆ ಕಳಿಸ್ರಿ ಅವ್ರನ್ನ. ಹುಡುಗರು ಎಂಜಾಯ್ ಮಾಡ್ಕೊಂಡು ತನ್ನ ಸ್ನೇಹಿತರೊಂದಿಗೆ ಆಟ ಆಡ್ಕೊಂಡು ಖುಷಿ ಖುಷಿಯಿಂದ ಬರ್ತವೆ. ಒಂದಿನ ನೋಡಿದ್ದೀವಿ ಖುಷಿ ಪಡ್ತವೆ. ಮುಂದೆ ಒಂದಿನ ಅನ್ಕೊಳ್ತವೆ, ನಾನು ಅವಾಗ ನನ್ನ ಫ್ರೆಂಡ್ಸ್ ಜೊತೆಗೆ ಬಂದಿದ್ದನಪ್ಪ, ನೋಡಿದ್ದೀನಿ ಇದೆಲ್ಲ ಪ್ಲೇಸ್ ಅನ್ಕೊಳ್ತವೆ. ಇಲ್ಲಾಂದರೆ ಈ ಥರ ನಾವು ಬಂದಾಗ ಈಗ ಒಬ್ಬೊಬ್ಬರೇ ಬರ್ತೀವಲ್ಲ, ಹಿಂಗೆ ಒಬ್ಬೊಬ್ಬರೇ ಬರ್ಬೇಕಾಗತ್ತೆ. ಅದೆಲ್ಲದಕ್ಕಿಂತ ಬೆಸ್ಟ್ ಅಂದರೆ ಅವರ ಸ್ನೇಹಿತರೊಟ್ಟಿಗೆ ಅವ್ರನ್ನ ಕಳಿಸೋದೇ ಉತ್ತಮ. ಯಾಕಂದರೆ ಒಂದು ನೆನಪನ್ನ ಉಳ್ಕೊಳತ್ತೆ ಅವ್ರಿಗೆ.
ನಾನಂತೂ ಅವಾಗ ಬರಲಿಲ್ಲ ಆ್ಯಕ್ಚುಲಿ. ಅದಕ್ಕೆ ಈಗ ನಾನು ಸಿಂಗ್ ಸಿಂಗಲಾಗೆ ಎಲ್ಲ ಪ್ಲೇಸ್ಗಳನ್ನೂ ಕವರ್ ಮಾಡ್ತಾಯಿದ್ದೀನಿ, ಯಾವುದನ್ನು ಬಿಡ್ತಾಯಿಲ್ಲ. ಹಂಪಿಗೆ ಹೋಗ್ಬೇಕನ್ನಿಸ್ತು, ಹೋಗಿ ಬಂದೆ. ಬೇಲೂರು ನೋಡಿಲ್ಲ, ಅದನ್ನು ನೋಡೋಣ. ಬೇಲೂರು, ಹಳೆಬೀಡು ಅವು ಇದುವರೆಗೂ ನಾನು ನೋಡೇ ಇಲ್ಲ ಆ ಪ್ಲೇಸ್ ಯಾವ ರೀತಿ ಇದೆ ಅಂತ ನೋಡೋಣ ಒಂದಿನ. ಈಗ ಸದ್ಯಕ್ಕೆ ನಮ್ಮಿಂದಿರೋ ವಿಂಧ್ಯಗಿರಿ ಬೆಟ್ಟ ಮುಗಿದಾಯಿತು, ವಾಪಸ್ ಇಳಿದು ಹೋಗ್ತಾ ಇದ್ದೀನಿ ಈಗ. ನಾನು ಹೇಳೋದು ಇಷ್ಟ, ಅದಕ್ಕೋಸ್ಕರ ಚಿಕ್ಕ ಹುಡುಗರನ್ನ ಆ ಸ್ಕೂಲ್ ಡೇಸಲ್ಲೇ ಏನಿದೆ ಆವಾಗ ಟ್ರಿಪ್ ಕಳಿಸ್ರಿ. ಸ್ಕೂಲಿಂದ ಕಳ್ಸಿ ಕರ್ಕೊಂಡು ಹೋಗ್ತಾರಲ್ವ, ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಅದೊಂಥರ ಖುಷಿ ಇರುತ್ತೆ ಅವ್ರಿಗಷ್ಟೇ, ನೆನಪಲ್ಲಿ ಉಳ್ಕೊಳತ್ತೆ, ಓ ನಮ್ಮನೇಲೂ ಕಳಿಸಿದ್ರು ಹೋಗಿ ಬಂದ್ವಿ ಅಂತ. ನಾನಂತೂ ಹೋಗಲಿಲ್ಲ ಅವಾಗ, ಯಾಕೋ ಹೋಗ್ಬೇಕು ಅನಿಸ್ಲಿಲ್ಲ, ಅವಾಗ ಹೋಗಿರಲಿಲ್ಲ. ಇವಾಗ ಅನಿಸ್ತಾ ಇದೆ, ಹೋಗೋಕ್ಕಾಗಲ್ಲ, ಒಬ್ಬೊಬ್ಬನೇ ಹೋಗ್ತಾ ಇದ್ದೀನಿ. ಹಿಂಗಾಗ್ಬಿಡೋದು ಜೀವನ. ಅದಕ್ಕೆ ನಮಗೇನಿಲ್ಲ ಗುರುವೇ, ನನಗೆ ನನ್ನ ರಾಜ್ಯ ಫಸ್ಟ್ ನೋಡಬೇಕು. ರಾಜ್ಯದಲ್ಲಿರೋದು ರಾಜ್ಯದಲ್ಲಿರುವಂಥ ಪ್ರತಿಯೊಂದು ಸ್ಥಳಗಳ್ನು, ಪ್ರತಿಯೊಂದು ದೇವಸ್ಥಾನಗಳನ್ನು ನೋಡ್ಬೇಕಂತ ಭಾಳ ಆಸೆ ಇದೆ. ಆಲ್ಮೋಸ್ಟು ಎಲ್ಲ ಡಿಸ್ಟಿಕ್ಕು ಕವರ್ ಮಾಡ್ತಾಯಿದ್ದೀನಿ. ಇನ್ನೊಂದು ಉಳಿದಿರೋದು ಇನ್ನು ಈಶಾನ್ಯ ಕರ್ನಾಟಕ ಮಾತ್ರ ನೋಡ್ಬೇಕಷ್ಟೇ ನಾನು. ನಮ್ಮ ರಾಜ್ಯದಲ್ಲಿರೋ ಪ್ರತಿಯೊಂದು ಜಿಲ್ಲೆನೂ ಕವರ್ ಮಾಡಿದ್ದೀನಿ. ಈಶಾನ್ಯ ರಾಜ್ಯಗಳಂತ ಏನೋ ಒಂದು ಆರು ಏಳು ಇದ್ದಾವೆ, ಅವುಗಳನ್ನು ಕವರ್ ಮಾಡಬೇಕು, ಮಾಡೋಣ. ಆ ಕಡೆ ಹೋದರೆ ನನಗೊಂದು ಎರಡು ನಾಲ್ಕೈದು ದಿನ ಬೇಕು, ಒಂದೇ ದಿನ ಕವರ್ ಮಾಡೋಕ್ಕಾಗಲ್ಲ. ಈಗ ಸದ್ಯಕ್ಕೆ ಇವೆಲ್ಲ ಕವರ್ ಮಾಡಿದ್ದೀನಿ. ಪ್ರತಿಯೊಂದು ಜಿಲ್ಲೆಯಿಂದನೂ ಒಂದೊಂದನ್ನು ನೋಡೇ ನೋಡಿದ್ದೀನಿ, ಪ್ಲೇಸ್ಗಳಂತೂ ಕವರ್ ಮಾಡಿದ್ದೀನಿ.